ಕುಮಟಾ ಪಟ್ಟಣದ ಮೂರೂರು ರಸ್ತೆಯಲ್ಲಿರುವ ಮನು ಭವನದಲ್ಲಿ ವಿಶ್ವಕರ್ಮ ಕಲಾವರ್ಧಕ ಸಂಘದಿಂದ ಹಮ್ಮಿಕೊಂಡ ಉಚಿತ ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ವಿಶ್ವಕರ್ಮ ಕಲಾವರ್ಧಕ ಸಂಘದಿಂದ ಹಮ್ಮಿಕೊಂಡ ಉಚಿತ ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮ ಸೋಮವಾರ ಬೆಳಿಗ್ಗೆ ಗಣಪತಿ ಪೂಜೆಯೊಂದಿಗೆ ವಿಧಿವಿಧಾನಗಳ ಮೂಲಕ ಪ್ರಾರಂಭಗೊಂಡು ಮಧ್ಯಾಹ್ನ 12:30ರ ಸುಮಾರಿಗೆ ಅಭಿಜಿತ ಮುಹೂರ್ತದಲ್ಲಿ ವಟುಗಳಿಗೆ ಬ್ರಹ್ಮೋಪದೇಶ ಮಾಡಲಾಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಈ ಸಮಾಜದವರು ನನಗೆ ಕರೆ ಮಾಡಿ ಸಹಾಯ ಕೇಳಿರುವುದು ಬಹಳ ವಿರಳ. ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ಮಾಡಿಕೊಂಡು ಹೋಗುವ ತಾವುಗಳು ಸರ್ಕಾರದ ಯಾವುದೇ ಯೋಜನೆಗಳು ನಿಮಗೆ ದೊರೆಯುವಲ್ಲಿ ಸಮಸ್ಯೆಯಾದರೆ ಖಂಡಿತ ನನ್ನಿಂದಾಗುವ ಸಹಾಯ ಸಹಕಾರ ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ಬಹಳ ಕಷ್ಟಪಟ್ಟು ದುಡಿದು ತಿನ್ನುವಂಥವ್ರು ನೀವು. ಇಲ್ಲಿ ತನಕನೂ ಒಂದೇ ಒಂದು ದಿನ ನನಗೆ ಫೋನ್ ಬರಲಿಲ್ಲ ಆಚಾರಿ ಸಮಾಜದಿಂದ, ಪೊಲೀಸರಿಗೆ ಫೋನ್ ಮಾಡಿ ಅನ್ನುವಂಥದ್ದು ಬರಲಿಲ್ಲ. ಬಾಕಿ ಬಹಳ ಸರಿ ನಾವು ನೋಡ್ತೇವೆ ನಿಮ್ಗೆ ಪೊಲೀಸರು ಒಂದ್ ಫೋನ್ ಮಾಡಿ ನಮಗ್ ಬಿಡಿಸ್ರಿ, ಈ ರೀತಿ ಹಿಂಗಾಗಿದೆ ಹಂಗಾಗಿದೆ ಅನ್ನುವಂಥದ್ದನ್ನ ರಾತ್ರಿ 11, ನಾನೀಗ 10 ಗಂಟೆ ನಂತರ ಅದಕ್ಕೆ ಫೋನ್ ಸ್ವಿಚ್ ಆಫ್ ಮಾಡೋದು ಮಾಡ್ಬಿಟ್ಟಿದ್ದೇನೆ. ಇದೇ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ ಜನರು. ಆದ್ರೆ ಆಚಾರ್ಯ ಅವರದ್ದು ಇಲ್ಲಿ ತನಕ ನನಗೆ ಈಗ 12ನೇ ವರ್ಷ, ನಾನು 3ನೇ ಬಾರಿ MLA, ನಿಮ್ಮೆಲ್ಲರ ಆಶೀರ್ವಾದದಿಂದ 3ನೇ ಬಾರಿ. ನಾನು ನಿಮ್ಮ ಹತ್ರ ವೋಟ್ ಕೇಳಲಿಕ್ಕೆ ಬರ್ದೇ ಇದ್ರು ಸಹ ನೀವು ನನಗೆ ವೋಟ್ ಹಾಕ್ತೀರಿ ಅನ್ನುವಂತ ಒಂದು ವಿಶ್ವಾಸ ನನಗಿತ್ತು. ನಾನು ವೋಟ್ ಕೇಳಲಿಕ್ಕೆ ಬರ್ಲಿಕ್ಕೆ ಆಗುದಿಲ್ಲ, ಟೈಮ್ ಸರಿಯಾಗಿ ಸಿಗ್ತಾ ಇರ್ಲಿಲ್ಲ. ಆದ್ರೂ ಸಹ ಆಚಾರ್ಯ ಸಮಾಜದವ್ರದ್ದು ಎಲ್ಲ ಕನ್ನಡ ಇರ್ಬೋದು, ಕೊಂಕಣಿ ಇರ್ಬೋದು, ಇವರೆಲ್ಲರೂ ನನ್ಗೆ ಪ್ರತಿ ಸಾರಿನೂ ವೋಟ್ ಹಾಕಿದ್ದಾರೆ. ಯಾವುದೇ ಡಿಮಾಂಡ್ ಇಲ್ಲದೆ, ಯಾವುದೇ ಅಪೇಕ್ಷೆಯನ್ನ ಪಡೆದೆ, ತಮ್ಮ ಸಮಾಜಕ್ಕೆ ಏನು ಅದನ್ನ ಕೊಡಿ ಇದನ್ನ ಕೊಡಿ ಅಂತ ಕೇಳದೆ ನೀವು ಬಹಳ ಪ್ರಾಮಾಣಿಕವಾಗಿ ಇದ್ದಂತ ಒಂದು ಸಮಾಜ. ನಿಮ್ಮ ಸಮಾಜದ ಬಗ್ಗೆ ಸರ್ಕಾರದಿಂದ ಯಾವ್ದಾದ್ರು ಸೌಲಭ್ಯ ಏನಾದ್ರೂ ಸಿಗೋದಿದ್ರೆ ಅದನ್ನ ಖಂಡಿತವಾಗಿ ನಿಮ್ಗೆ ಕೊಡಿಸೋದ್ರ ಬಗ್ಗೆ.
ಕಾಂಗ್ರೆಸ್ ಮುಖಂಡ ಹೊನ್ನಪ್ಪ ನಾಯಕ್ ಮಾತನಾಡಿ, ವಿಶ್ವಕರ್ಮ ಸಮುದಾಯದವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿಯೂ ಬೆಳೆಯಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಸಂಘಟಿತರಾಗಿ ಕಾರ್ಯನಿರ್ವಹಿಸುವಂತೆ ಕರೆ ನೀಡಿದರು.
ಸಬಲರಾಗಬೇಕು. ಆರ್ಥಿಕವಾಗಿ ಸಬಲರಾದಾಗ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನೀವು ಸದೃಢ ಆಗಿದ್ರೆ ಎಲ್ಲರೂ ನಿಮ್ಮ ಬಗ್ಗೆ ಲಕ್ಷ್ಯ ಕೊಡ್ತಾರೆ. ಇಲ್ಲದೆ ಇದ್ರೆ ಏನು, ಅವರು ವಿಶ್ವಕರ್ಮ ಸಮಾಜದವರು ಸ್ವಲ್ಪ ಜನ ಇದ್ದಾರೆ, ಅವರಿಗೆ ಏನು ಸಹಾಯ ಮಾಡ್ರು ಆಗ್ತದೆ, ಮಾಡದೇ ಇದ್ರು ಆಗ್ತದೆ ಅಂತ ತಿಳ್ಕೊಂಡು ಬಿಡ್ತಾರೆ. ಹಾಗಾಗಬಾರ್ದು. ನಿಮ್ಮ ಪುಸ್ತಕದಲ್ಲಿ ನಾವು ಓದಿದ್ದೇನೆ ನಿಮ್ಮ ಬೇಡಿಕೆ ಏನಂತ. ಹಾಗಾಗಿ ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಕಾರ್ಯಕ್ರಮ ಮಾಡಬೇಕು. ವಿಶ್ವಕರ್ಮ ಸಮಾಜ ಸಹ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಬಲಿಷ್ಠವಾಗಿದೆ ಎನ್ನುವುದನ್ನು ತಾವು ತೋರ್ಪಡಿಸಬೇಕು. ಇಂಥ ಒಳ್ಳೆಯ ಕೆಲಸಗಳನ್ನ ಮಾಡಿ ಎಲ್ಲರ ಗಮನ ಸೆಳೆಯಬೇಕು ಅಂತ ನಿಮ್ಗೆ.
ಕಾರ್ಯಕ್ರಮದ ಪ್ರಾಯೋಜಕರಾದ ನಾಗರಾಜ್ ಆಚಾರಿ ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಸಮಾಜ ಬಾಂಧವರು ಸಹಕಾರ ನೀಡಿದ್ದಾರೆ. ನಮ್ಮ ಸಂಘ ಪ್ರಬಲವಾಗಬೇಕು. ಇದೇ ಜಾಗದಲ್ಲಿ ಸಮಾಜದ ಸಭಾಭವನ ನಿರ್ಮಿಸಬೇಕೆಂಬ ಹಂಬಲ ಇದೆ. ತಾವೆಲ್ಲ ಕೈ ಜೋಡಿಸಿದರೆ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಂಪೂರ್ಣ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಜನ ಸದಸ್ಯರು ನನಗೆ ತುಂಬ ಬೆನ್ನು ತಟ್ಟಿ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು ಬಹಳ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದನ ತಿಳಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಮ್ಮ ಸಮಾಜ ಬಾಂಧವರಿಗೆ ನಾನು ತುಂಬ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತೆ ಹೆಚ್ಚಿಗೆ ಹೇಳುವುದೇನಿಲ್ಲ. ಈಗ ಮುಂದೆ ನಾವು ಈ ಸಂಘಟನೆಯನ್ನು ಹೇಗೆ ಕಟ್ಕೊಂಡು ಹೋಗಬೇಕು ಅನ್ನೋದೇ ನಮಗೆ ಸ್ವಲ್ಪ ಚಿಂತೆ ಆಗಿದೆ. ಇಲ್ಲೊಂದು ಸಭಾಭವನ ಕಟ್ಟುವ ವಿಚಾರ ಇದೆ. ಅದಕ್ಕೆಲ್ಲ ತಾವೆಲ್ಲರೂ ಸಹಕಾರ ಮಾಡಿ ಕೊಟ್ಟರೆ ಒಂದು ಅನುಕೂಲ. ಯಾಕಂದರೆ ಇದೇ ಥರ ಜನಸಮೂಹ ಬಂದು, ನನ್ನ ಉದ್ದೇಶನೇ ಅಷ್ಟೇ ಆಗಿತ್ತು. ಈ ಕಾರ್ಯಕ್ರಮ ನಾನು ಇಲ್ಲಿ ಇಟ್ಟಿದ್ದು ಯಾಕಂದರೆ ನಮ್ಮ ಈ ಸಂಘ ಮುಂದೆ ಹೋಗಬೇಕು, ಎಲ್ಲ ಜನರು ಕೈ ಕೈ ಜೋಡಿಸಿದ್ರೆ ನಮ್ಮ ಸಂಘಟನೆ ಮುಂದೆ ಹೋಗುತ್ತೆ. ಅದಕ್ಕಾಗಿ ದಯವಿಟ್ಟು ಈಗ ಈ 2025ನೇ ಇಸ್ವಿ, 2030ನೇ ಇಸ್ವಿ ಒಳಗಾದರೂ ಇಲ್ಲಿ ಒಂದು ದೊಡ್ಡ ಸಭಾಭವನ ಆಗಬೇಕು. ಆಗುದಿದ್ರೆ ನೀವೆಲ್ಲ ಕೈ ಜೋಡಿಸ್ಬೇಕು, ಇಲ್ದಿದ್ರೆ ಆಗಲ್ಲ.
ವಿಶ್ವಕರ್ಮ ಸೌಹಾರ್ದ ಸಹಕಾರಿ ನಿಯಮಿತ ಅಧ್ಯಕ್ಷ ಮಹೇಶ್ ಆಚಾರಿ ಮಾತನಾಡಿ, ಯಜ್ಞೋಪಧಾರಣೆ ಮಾಡುವ ಜನಾಂಗ ನಮ್ಮದು. ಇಂಥ ಉಪನಯನ ಕಾರ್ಯಕ್ರಮವನ್ನು ಆಯೋಜಿಸಿದ ನಮ್ಮ ಸಮಾಜದ ಬಾಂಧವರಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು.
ಬ್ರಹ್ಮೋಪದೇಶದಂತಹ ಅಥವಾ ಉಪನಯನ ಏನು ಹೇಳ್ತಾರೆ, ಆ ಯಜ್ಞೋಪವೀತ ಧಾರಣೆ ಮಾಡುವಂತ ಜನಾಂಗ ನಮ್ದು. ಈ ಶುಭ ಕಾರ್ಯಕ್ಕೆ ಎಲ್ಲರೂ ತನುಮನ ಧನದಿಂದ ಸಹಾಯವನ್ನು ನೀಡಿರ್ತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ನಮ್ಮ ನಾಗರಾಜಣ್ಣ ಅವರು ಅಭಿನಂದನಾರ್ಹರು. ಯಾಕಂತ ಹೇಳಿದ್ರೆ, ಹೀಗೆ ಈ ಉಪನಯನ ಕಾರ್ಯಕ್ರಮವನ್ನ ನಡೆಸುವುದು ಎಷ್ಟು ಕಷ್ಟದಾಯಕ ಅನ್ನುವಂಥದ್ದು ತಮಗೆಲ್ಲ ತಿಳಿದಂತ ವಿಚಾರ. ಇಂತಹ ಈ ಸದುದ್ದೇಶದಿಂದ ಅವರು ಈ ಉಪನಯನ ಕಾರ್ಯಕ್ರಮವನ್ನ ನಮ್ಮ ಸಮಾಜದ ಬಾಂಧವರಿಗೆ ಹಮ್ಮಿಕೊಂಡಿದ್ದಾರೆ. ಆದ್ರಿಂದ ನಮ್ಮ ಈ ಸಮಾಜದ ಪರವಾಗಿ ಹಾಗೂ ವಿಶ್ವಕರ್ಮ ಕಲಾವರ್ಧಕ ಸಂಘದ ಪರವಾಗಿ ನಾನು ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇಂತಹ ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ಹೆಚ್ಚಿನದಾಗಿ ನಡೀಬೇಕು. ಅದಕ್ಕೆ ಈ ಇವತ್ತಿನ ಈ ಕಾರ್ಯಕ್ರಮ ಪ್ರೇರಣೆ ಆಗಲಿ ಅಂತ ಹೇಳ್ಕೊಂಡು.
ವಿಶ್ವಕರ್ಮ ಕಲಾವರ್ಧಕ ಸಂಘದ ಅಧ್ಯಕ್ಷ ಉಮೇಶ್ ಆಚಾರ್ಯ ಮಾತನಾಡಿ, ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ಸಮಾಜದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸುವ ಮನೋಭಾವ ಎಲ್ಲ ಸಮಾಜ ಬಾಂಧವರು ಹೊಂದಬೇಕೆಂದು ಕರೆ ನೀಡಿದರು. ಅಲ್ಲದೆ ಸಮಾಜ ವಾರ್ಷಿಕ ಕಾರ್ಯಕ್ರಮ ಫೆಬ್ರವರಿ 12ರಂದು ನಡೆಯಲಿದ್ದು, ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಸುಭಾಷ್ ಆಚಾರಿ, ಕಾರ್ಯದರ್ಶಿ ದೀಪಕ್ ಆಚಾರಿ, ಖಜಾಂಚಿ ಗೋಪಾಲಕೃಷ್ಣ ಆಚಾರಿ ಸೇರಿದಂತೆ ಸರ್ವ ಸದಸ್ಯರು, ಸಮಾಜ ಪ್ರಮುಖರು ಉಪಸ್ಥಿತರಿದ್ದರು. ಬಳಿಕ ನಡೆದ ಅನ್ನ ಸಂತರ್ಪಣೆಯಲ್ಲಿ ನೂರಾರು ಸಮಾಜ ಬಾಂಧವರು ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರು. ನಂತರ ಸಮಾಜ ಬಾಂಧವರಿಂದ ನಡೆದ ಸಾಂಸ್ಕೃತಿಕ ಭಜನಾ ರಸಮಂಜರಿ ಕಾರ್ಯಕ್ರಮ ಮತ್ತು ಯಕ್ಷಗಾನ ಪ್ರದರ್ಶನ ಗಮನ ಸೆಳೆಯಿತು.
ಏನ ಮಾಡಿದೆನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇ.
Canara Plus News, Kumta.